ರಾಜಣ್ಣ ಅವರು ದೂರು ದೂರಿನ
ನಾನು ರಿಯಾಕ್ಟ್ ಮಾಡೋದಿಲ್ಲ ಅಂತ ಬೆ ಅಲ್ಲೇ ಹೇಳಿ ಬಂದಿದ್ದೀನಿ, ಮತ್ತೆ ಯಾಕೆ ಕೇಳ್ತಾರೆ?
ಸರ್ ಎಮ್ ಎಲ್ ಎ ಸಸ್ಪೆಂಡ್, ಹದಿನೆಂಟು ಎಮ್ ಎಲ್ ಎ ಸಸ್ಪೆಂಡ್.
ಈಗ
ಅದು ಆಯ್ತಲ್ಲ, ಅದು ಅವರು ಸದನದಲ್ಲಿ ಸದನದಲ್ಲಿ ಸಭಾಧ್ಯಕ್ಷರ ಪೀಠದ ಮೇಲೆ ಪೀಠದ ಕಡೆ ಹೋಗಿ ಅವರು ಗಲಾಟೆ ಮಾಡಿದರು ಅನ್ನೋ ಕಾರಣಕ್ಕಾಗಿ ಅವರನ್ನು ಸಭಾಧ್ಯಕ್ಷರು ಆರು ತಿಂಗಳು ಸಸ್ಪೆಂಡ್ ಮಾಡಿದ್ದಾರೆ.
ಹ್ಞೂ
ಅದು ಅವರ ವಿವೇಚನೆ, ಸಭಾಧ್ಯಕ್ಷರ ತೀರ್ಮಾನ, ಅದು ಅವರ ರೂಲಿಂಗು. ಹಾಗಾಗಿ ಅದನ್ನು ನಾವು ನಾವು ಪ್ರಶ್ನೆ ಮಾಡೋಕ್ಕೆ ಹೋಗೋದಿಲ್ಲ.
ಸರ್ ಈಗ ಸರ್ ಸರ್ ಈಗ ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಹನ್ನೊಂದು ಪಿ ಡಿ ಒಗಳನ್ನು, ಅಕ್ರಮ ಎಸಗಿದಂಥ ಪಿ ಡಿ ಒಗಳನ್ನು ಸಿ ಒನವರು ಸಸ್ಪೆಂಡ್ ಮಾಡಿರುವಂಥದ್ದು.
ಸರ್ ಬಂದ್ ಬಗ್ಗೆ ಇಂಗ್ಲೀಷ್ ಸರ್, ಬಂದ್ ಬಗ್ಗೆ ಇಂಗ್ಲೀಷ್.
ಸೊ ಉದ್ದೇಶಪೂರ್ವಕವಾಗಿ ದಲಿತರ ಮೇಲೆ ದಲಿತ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ದಲಿತ ಸಂಘಟನೆಯವರು ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ.
ಈಗ ಈ ಸಭೆ ಆದಮೇಲೆ ನಾನು ದಲಿತ ಸಂಘಟನೆಗಳನ್ನೆಲ್ಲ ಭೇಟಿ ಮಾಡ್ತಾ ಇದ್ದೇನೆ. ಯಾಕೆಂದರೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಟೌನ್ ಹಾಲ್ ಹತ್ರ ನಿಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು, ಅದು ಸ್ಟ್ಯಾಚ್ಯೂ ಬಂದಿದೆ, ಈಗ ಇವತ್ತೇ ಬಂದಿದೆ. ಅದಕ್ಕೆ ಅವ್ರನ್ನೆಲ್ಲ ಕರೆದಿದ್ದೀನಿ, ಅವ್ರ ಜೊತೆ ಸ್ವಲ್ಪ ಮಾತಾಡಿಕೊಂಡು ಮುಂದೆ ಏನು ಮಾಡೋದು ಅಂತ ಆ ಸಂದರ್ಭದಲ್ಲೇ ಅವ್ರ ಜೊತೆಯಲ್ಲಿ ಮಾತಾಡ್ ಮಾತಾಡ್ತೀನಿ.
ಅಲ್ಲ, ಟೋಟಲ್ ಹನ್ನೊಂದು ಜನ ಸಸ್ಪೆಂಡ್ ಆಗಿರೋದು, ಅದರಲ್ಲಿ ಏಳು ಜನ ಮಾತ್ರ ದಲಿತರಿದ್ದಾರೆ.
ಆ ಮಾಹಿ ಮಾಹಿತಿ ಮಾಹಿತಿ ತೊಗೊಳ್ತೀನಿ ನಾನು.
ಓಕೆ.